ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದಂತ ಬುಕ್ಕರಾಯರ ದ್ವಾರ ಬಾಗಿಲನ್ನ ನಾವಿವಾಗ ನಿಮ್ಗೆ ತೋರಿಸ್ತಾ ಇದೀವಿ. ಸೊ ಅದ್ರ ಬಗ್ಗೆ ಮಾಹಿತಿ ನೀಡಕ ನಮ್ ಜೊತೆ ಇದ್ದಾರೆ ರಾಜೇಶ್ ಸರ್ ನಾಯಕ್ ಅವರು.
ಸಿಂಪಲ್ ಆಗಿ ಹೇಳ್ತೀನಿ ಕೇಳ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ.
1346ರಲ್ಲಿ ಏನು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಯ್ತಲ್ರಿ, ಆ ಸ್ಥಾಪಕನೇ ಈ ಬುಕ್ಕರಾಯ.
ಹಾ ಸರ್. ಹಾ ರೀ.
ನಮಗೆ ಇತಿಹಾಸದ ದಾಖಲೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಹಕ್ಕ ಬುಕ್ಕರು ಅಂತ ಹೇಳ್ತೀವಿ ನಾವು.
ಹಾ ಸರ್.
ಬಟ್ ಅದು ತಪ್ಪು ಮಾಹಿತಿ. ಹಕ್ಕ ಬುಕ್ಕರು ಕುಮ್ಮಟದುರ್ಗ ಪತನ ಆಗಿಂದ ಕುಮ್ಮಟದುರ್ಗದ ಆಡಳಿತವನ್ನ ಮುಂದುವರಿಸ್ತಾರೆ.
ಹಾ ಸರ್.
ಹಾಗಾಗಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆಗಿದ್ದು 1346ರಲ್ಲಿ.
1346.
46ರಲ್ಲಿ. ಈ ಬುಕ್ಕರಾಯನ ದ್ವಾರ ಬಾಗಿಲು ಏನಿದೆ, ಈ ಭಾಗ ಈ ಸೈಡ್ ಹಳೆ ಕುಪ್ಪಗಳಿಂದ ಬರ್ತಕ್ಕಂಥ ದೆಹಲಿ ಸುಲ್ತಾನರಿಗೆ ಇಲ್ಲಿಂದ ಬಾಣದ ರುಚಿಯನ್ನು ತೋರಿಸುತ್ತಿದ್ದಂತ ಮಹಾವೀರ ಬುಕ್ಕರಾಯ.
ಹಾ ಸರ್. ಹಾ ಸರ್. ಅದಕ್ಕೆ ಇದಕ್ಕ ಬುಕ್ಕರಾಯರ ಮಹಾದ್ವಾರ ಅಂತ ಕರೀತಾರೆ.
ಮತ್ತು ಇದಕ್ಕೆ ಇನ್ನೊಂದೇನಂದ್ರೆ ಬುಕ್ಕರಾಯನ ಮೂಲ ಹೆಸರು ಬಂದು ಅವರ ತಾತ ಬುಕ್ಕ ಭೂಪ ನಾಯಕ,
ಬುಕ್ಕ ಭೂಪನಾಯಕ.
ಅವರ ತಾತ ಬಂದು.
ಹಾ ಸರ್.
ಹೀಗಾಗಿ ಇದು ಬುಕ್ಕರಾಯನ ದ್ವಾರ ಬಾಗಿಲು ಅಂತ ಜನ ಹೇಳ್ತಾರೆ.
ಸೊ ಅವಾಗಿನಿಂದ ಇದು ಬುಕ್ಕರಾಯನ ಬಾಗಿಲು ಅಂತಾನೆ ಕರೀತಾರೆ, ದ್ವಾರ ಬಾಗಿಲು ಅಂತಾನೆ ಕರೀತಾರೆ ಸರ್.
ಬುಕ್ಕರಾಯನ ದ್ವಾರ ಬಾಗಿಲು.
ಇಲ್ಲಿಂದಾನೇ ಕುತ್ಕೊಂಡು ಆ ಕಡೆ ಯುದ್ಧ ಮಾಡ್ತಾ ಇದ್ರ
ಇಲ್ಲಿಂದ ಬಾಣ ಬಿಡ್ತಿದ್ದ ಬುಕ್ಕರಾಯ.
ಬುಕ್ಕರಾಯ.
ಬುಕ್ಕರಾಯ
ಬುಕ್ಕರಾಯ ಒಬ್ನೇ ಇರ್ತಿದ್ವಾ ಅಥವಾ?
ಇಲ್ಲಿ ಬುಕ್ಕರಾಯನ ದ್ವಾರ ಬಾಗಿಲು. ಬುಕ್ಕರಾಯ ಒಬ್ಬ ಇರ್ತ, ಆತನ ಸೈನ್ಯ ಎಲ್ಲ ಕಳಿಸ್ತಿದ್ದ.
ಹಾ.
ಬಟ್ ಬಂದರೆ ಇಲ್ಲಿ ಆತ ರಕ್ಷಣೆ ಮಾಡ್ತಿದ್ದ.
ಓ, ಹಂಗಾಗಿ ಬುಕ್ಕರಾಯನ ಮಹಾದ್ವಾರ ಬಾಗಿಲು ಅಂತ ಕರೀತಾರೆ.
ಎಸ್, ಇದು ಕುಮ್ಮಟದುರ್ಗ ಮೇಲೆ ಕುಮಾರರಾಮನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ದಾರಿ ಇದು. ಈಗ ನಾವು ಕುಮಾರರಾಮನ ದೇವಸ್ಥಾನಕ್ಕೆ ಹೋಗೋಣ.
ಹಾ, ಬನ್ನಿ ಸ್ನೇಹಿತರೆ, ಕುಮಾರರಾಮರ ದೇವಸ್ಥಾನವನ್ನ ನಾವೀಗ ತೋರಿಸ್ತೀವಿ.
ಮುಂದೆ. ಇದು ಕುಮಾರರಾಮನ ಅಣ್ಣ ಇನ್ನೊಬ್ಬ ಭೈರವ ನಾಯಕ ಅಂತ ಬರ್ತಾನೆ, ಆತನ ದ್ವಾರ ಬಾಗಿಲು ಇದು.
ಹಾ ಸರ್.
ಭೈರವ ನಾಯಕನ ದ್ವಾರ ಬಾಗಿಲು.
ಭೈರವ ನಾಯಕನ ದ್ವಾರ ಬಾಗಿಲು.
ದ್ವಾರ ಬಾಗಿಲು.
ಸರ್, ಇಲ್ಲಿಂದ ಕುತ್ಕೊಂಡು ಯುದ್ಧ ಮಾಡ್ತೀನಿ ಅವರು?
ಇಲ್ಲ, ಸೂಚನೆ ಕೊಡ್ತಿದ್ರು ಸೈನ್ಯಾಧಿಕಾರಿಗಳಿಗೆ.
ಹಾ ಹಾ, ಮಾಹಿತಿಯನ್ನ ಕೊಡ್ತಾ ಇದ್ರು.
ಎಸ್
ಸೊ ಈ ಕಡೆ ಸೈನ್ಯ ಬರ ವೈರಿ ಪಡೆ ಯಾವ ಕಡೆ ಬರ್ತದೆ ಅದ್ ನೋಡಿ ಮುಂದೆ ಸಂದೇಶ ರವಾನೆ ಮಾಡ್ತಾ ಇದ್ರು.
ಎಸ್ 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 ಕುಮಾರರಾಮನ ಕುದುರೆ ಬಲ್ಲನ ಕಟ್ಟತಕ್ಕಂಥ ಸ್ಥಳ ಇದು.
ಇದು ರೀ
ಹಾ, ಕುದುರೆ ಲಾಯ ಅಂತ.
ಈ ಬಲ್ಲ ಅಂದ್ರೆ ಕುಮಾರರಾಮನ ಒಂದು ಕುದುರೆ ಹೆಸರು ಸರ್.
ನೆಚ್ಚಿನ ಕುದುರೆ ಬಲ್ಲ, ಬಲ್ಲ ಮತ್ತು ಬಲ್ಲ.
ಬಲ್ಲ
ಅದು ಬಲ್ಲ ಹೋಗಿ ಈಗ ಆಡು ಭಾಷೆಯಲ್ಲಿ ಬಲ್ಲ ಆಗಿದೆ.
ಬಲ್ಲ ಬೊಲ್ಲ ಮೊದಲು.
ಬಲ್ಲ ಅದು ಹುಲಿ ಬಾಗಿಲು ಅಂತ ಹೇಳ್ರಿ ಅದು.
ಹಾ ಸರ್, ಹುಲಿ ಬಾಗಿಲು.
ಹಾ, ಹುಲಿ ಬಾಗಿಲು.
ಸರ್, ಹುಲಿ ಬಾಗಿಲು ಅಂದ್ರೆ?
ಹಾ, ಅದು ಹುಲಿ ತರ ಬಾಯಿ ತೆಗೆದ್ರಿಂದ ಹುಲಿ ಬಾಗಿಲು ಅಂತ ಹೇಳ್ತಾರೆ ಅದಕ್ಕೆ.
ಹಾ ಹಾ.